ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅಗಸ್ತ್ಯ ಎನ್ ಜೈನ್. ನನಗೆ 6 ವರ್ಷ. ಇವತ್ತು ನೀವು ಆದಿನಾಥಂದು ಕತೆ ಕೇಳ್ತೀರಾ? ರೆಡಿ ಇದ್ದೀರಾ? ಆದಿನಾಥ ಎಂದು ಕರೆಯಲ್ಪಡುವ ತೀರ್ಥಂಕರ ಭಗವಾನ್ ಋಷಭನಾಥರು ದೇವ ಪ್ರಸ್ತುತ ಕಾಲಚಕ್ರ ಮೂರನೇ ಯುಗದ ಮೊದಲು ತೀರ್ಥಂಕರು. ಇವರು ಲಾಂಛನ ಋಷಭ. ಇವರ ಶಾಸನ ದೇವ ಗೋಮುಖ ಯಕ್ಷ. ಇವರ ಶಾಸನ ದೇವಿ ಶ್ರೀ ಚಕ್ರೇಶ್ವರಿ ದೇವಿ. ಇವರು ಯುಗಲಿಕ್ ಯುಗದಲ್ಲಿ ಭಾರತದ ಕ್ಷೇತ್ರದಲ್ಲಿ ಅಯೋಧ್ಯ ನಗರದಲ್ಲಿ ನಾಭಿರಾಜ ಹಾಗೂ ಮರುದೇವಿಗೆ ಮಗನಾಗಿ ಜನಿಸಿದರು. ತೀರ್ಥಂಕರರಾದ ಭಗವಂತನೇ ಹುಟ್ಟಿದಲಾಗಲೇ ಮತಿಜ್ಞಾನ, ಶ್ರುತಿಜ್ಞಾನ, ಅವಧಿಜ್ಞಾನ ಗೊತ್ತಿತ್ತು. ಅವರು ಬಾಲ್ಯದಲ್ಲೇ ಎಲ್ಲ ಕೌಶಲ್ಯಗಳು ಕಲಿತಿದ್ರು. ನಂತರ ಅವರು ಸುಮಂಗಳ ಹಾಗೂ ಸುನಂದ ಅವರೊಂದಿಗೆ ವಿವಾಹವಾಗದರು. ಇವರು ಭರತ, ಬಾಹುಬಲಿ ಆದಿಯಾಗಿ 100 ಜನ ಗಂಡು ಮಕ್ಕಳು ಹಾಗೂ ಬ್ರಾಹ್ಮಿ ಮತ್ತು ಸುಂದರಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದರು. ಇವರು ಆಹಾರವನ್ನು ಬೇಯಿಸಲು ಬೆಂಕಿಯ ಬಳಕೆಯನ್ನು ಹೇಳಿಕೊಟ್ಟರು.
ಮಹಿಳಾ ಶಿಕ್ಷಣ ವ್ಯವಸ್ಥೆಯನ್ನು ಪರಿಚಯಿಸಿದನು. ತಮ್ಮ ಮಕ್ಕಳಾದ ಬ್ರಹ್ಮಿ ಮತ್ತು ಸುಂದರಿಗೆ ವರ್ಣಮಾಲೆ ಹಾಗೂ ಗಣಿತ ವಿದ್ಯೆ ನೀಡಿದರು. ದೀಕ್ಷೆಯನ್ನು ಪಡೆದ ನಂತರ ಒಂದು ವರ್ಷ ಉಪವಾಸ ಮಾಡಿದರು. ಉಪವಾಸ ಮುರಿಯಲು ಶ್ರೇಯಾಂಸನು ಕಬ್ಬಿನ ರಸವನ್ನು ಅರ್ಪಿಸಿದನು. ಭಗವಾನ್ ಆದಿನಾಥನು ಕೇವಲ ಜ್ಞಾನ ಪಡೆದಾಗ ದೇವತೆಗಳು ಭವ್ಯವಾದ ಸಂವಸರವನ್ನು ಸ್ಥಾಪಿಸಿದರು. ಭಗವಂತ ಕೈಲಾಸಗಿರಿಯಲ್ಲಿ ಮೋಕ್ಷವನ್ನು ಹೊಂದಿದರು. Thank.